ಭಾರತೀಯ ಜನತಾ ಪಾರ್ಟಿಯಿಂದ ಸನ್ಮಾನ ಇವತ್ತು ನೂತನವಾಗಿ ಪಕ್ಷದ ಅಧ್ಯಕ್ಷರಾದಂಥ ರಾಘವೇಂದ್ರ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದ ನಂತರ ಆ ಜವಾಬ್ದಾರಿ ಸ್ಥಾನವನ್ನು ಇವತ್ತು ಅದು ಅಲಂಕರಣೆ ಅಂದರೆ ಅವರು ಜವಾಬ್ದಾರಿಯನ್ನು ನಿರ್ವಹಿಸ್ತಿದ್ದಾರೆ. ಆ ಕಾರ್ಯಕ್ರಮ ಸಲುವಾಗಿ ಬಂದು ನಂತರ ವೆಂಕಟೇಶ್ವರು ಭಾಳಷ್ಟು ದಿನಗಳಿಂದ ಅವರು DC office ಎದುರುಗಡೆ ಧರಣಿ ಮಾಡ್ತಾಯಿದ್ದಾರೆ. ಹಂಗಾಗಿ ಎರಡು ವಿಚಾರದಲ್ಲಿ ಬಂದು ಪುನಃ ಅಲ್ಲಿಗೆ ನಾನು ತೆರಳ್ತಾ ಇದ್ದೀನಿ. ಹಂಗಾಗಿ ಈ ಕಾರ್ಯಕ್ರಮದ ಸಲುವಾಗಿ ಬಂದಿದ್ದೆ. ಜೊತೆಯಲ್ಲಿ ಲೋಕಸಭೆ ಚುನಾವಣೆಗಳ ಬಗ್ಗೆ ಕೇಳಬೇಕಾದ್ರೆ ಆಲ್ರೆಡಿ ಇವತ್ತು ನಾಳೆ ಏನು ನಡೀತಾ ಇದೆ ನನ್ನ ಸಭೆ, ಇನ್ನು 2 ದಿನ ಒಳಗಡೆ ನಮ್ಮ ಕರ್ನಾಟಕದಲ್ಲಿದ್ದಂಥ ಬಹುತೇಕ ಒಂದು 20 ಜಿಲ್ಲೆಗಳ ಅಭ್ಯರ್ಥಿಗಳನ್ನು ಘೋಷಣೆ ಮಾಡೋಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ Ballari ಯಲ್ಲಿ ಕೂಡ ದೇವೇಂದ್ರಪ್ಪಣ್ಣವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಪಾರ್ಟಿ ಆಲ್ರೆಡಿ ಅದಕ್ಕೆ ಆದಂಥ ಒಂದು ಮಾನದಂಡ ಇಟ್ಕೊಂಡು ಆಲ್ರೆಡಿ ಎಲ್ಲ ರೀತಿಯಲ್ಲೂ ಕೂಡ ಮಾಹಿತಿಯನ್ನು ತಗೊಂಡು ಎಲ್ಲ ಮಾಹಿತಿ ಆಲ್ರೆಡಿ ಕೇಂದ್ರದಲ್ಲಿ ಕೂಡ ಚರ್ಚೆ ಆಗ್ತಾಯಿದೆ. ಬಹುಶಃ ಇವೆಲ್ಲ ಮಾನದಂಡಗಳ ಮೇಲೆ ಆದಷ್ಟು ಶೀಘ್ರದಲ್ಲೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡೋಂಥ ಕೆಲಸ ಕೂಡ ಆಗುತ್ತೆ.
ತಾವು ಕೂಡ ಆಕಾಂಕ್ಷಿ ಇದ್ದೀರಾ ಸರ್?
ಅಲ್ಲ, ಆಲ್ರೆಡಿ ನಾನು Ballari ಜಿಲ್ಲೆಯಿಂದ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ಮೂರು ಮೂರು ಮಂದಿ ಅಭ್ಯರ್ಥಿಗಳನ್ನು ಕಳಿಸಿಕೊಟ್ಟಿದ್ವಿ. ರಾಯಚೂರಿನಿಂದ ತೊಗೊಂಡಿದ್ದೀವಿ, ಶಿವಮೊಗ್ಗದಿಂದ ತೊಗೊಂಡು, Ballari ಯಿಂದ ಕೂಡ ಇವತ್ತು ಮೂರು ಮೂರು ಅಭ್ಯರ್ಥಿಗಳು ಕಳಿಸಿಕೊಟ್ಟಿದ್ವಿ. ಹಂಗಾಗಿ ಅಲ್ಲಿ ಆಯ್ಕೆ ಮಾಡೋಂಥ 3 ಅಭ್ಯರ್ಥಿಗಳೇನಿದ್ರು ಆಲ್ರೆಡಿ ದೇವೇಂದ್ರಪ್ಪಣ್ಣವ್ರು ಇರೋ ಕಾರಣ ಅದ್ರ ಜೊತೆಲಿ ನಮ್ಮನ್ನು ಕೂಡ ಕಳಿಸ್ಕೊಡೋಂಥ ಕೆಲಸ ಮಾಡಿದ್ದಾರೆ. ಹಂಗಾಗಿ ಈ ಪಾರ್ಟಿ ಏನು ತೀರ್ಮಾನ ತಗೊಂತ ನೋಡ್ಬೇಕಾ, ಪಾರ್ಟಿ ಯಾರಿಗೆ ತೀರ್ಮಾನ ತೊಗೊಂಡ್ರೆ ಅದಕ್ಕೆ ನಾವು ಕೆಲಸ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೆ, ಅದರಲ್ಲಿ ಬೇರೆ ಪ್ರಶ್ನೆ ಇಲ್ಲ.
ಸರ್, ಈಗ ನಿಮ್ಮ ಸ್ನೇಹ
ಒಂದು ಸರಿ ಸ್ನೇಹ ಮಾಡುವಂಥ ಟೈಮಲ್ಲಿ ಅದು ಕೊನೆ ತನಕ ಕೂಡ ಸ್ನೇಹಿತರೆ. ನಾನು ಯಾವತ್ತೂ ಕೂಡ ಸ್ನೇಹ ಅಂತ ಬಂದಂಥ ಟೈಮಲ್ಲಿ ರಾಜಕಾರಣನ ಸ್ನೇಹಿತರನ್ನು ನಾನು ಕೂಡ್ಸೋಕೆ ಹೋಗಲ್ಲ. ಜನಾರ್ದನ್ ರೆಡ್ಡಿಯವರ ಬಗ್ಗೆ ನಾನು ಅವತ್ತು ಸ್ನೇಹಿತನಾಗಿದ್ದೀನಿ, ಕೊನೆ ತನಕ ಕೂಡ ಒಬ್ಬ ಸ್ನೇಹಿತನಾಗೇ ಇರ್ತೀನಿ. ಈ ರಾಜಕಾರಣ ಬಂದಂಥ ಟೈಮಲ್ಲಿ ಇವತ್ತು ಯಾವ ವಿಚಾರವನ್ನು ತೊಗೊಂಡು ಇವತ್ತು ಸೋಲು ಗೆಲುವು ತೊಗೊಂಡಂಥ ಟೈಮಲ್ಲಿ ಕೂಡ ಇವತ್ತು ಈ ಚುನಾವಣೆ ನಂದಲ್ಲ, ರಾಜ ಅಮರೇಶಪ್ಪ ನಾಯಕರ ಚುನಾವಣೆ ಅಲ್ಲ ಇದು. ಇದು ದೇಶದ ಪ್ರಧಾನಮಂತ್ರಿಗಾದಂಥ ನರೇಂದ್ರ ಮೋದಿಜಿಯವರ ಚುನಾವಣೆ. ಇವತ್ತು ನಮ್ದೇನು ಕೆಲಸ ಅಂದರೆ ಪಾರ್ಟಿ ಸಲುವಾಗಿ ಪ್ರತಿಯೊಬ್ಬರನ್ನ ಪರಿವರ್ತನೆ ಮಾಡ್ತೀವಿ, ಹೋಗಿ ನಾವು ಮಾಡಿದಂಥ ಕೆಲಸಗಳು ದೇಶಕ್ಕಾದಂಥ ಒಳ್ಳೆ ಕೆಲಸಗಳು ತಿಳಿಸ್ತೀವಿ. ಇದು ಪ್ರತಿಯೊಬ್ಬರು ಮತದಾನ ಮಾಡೋಂಥ ವ್ಯಕ್ತಿಗಳೆಲ್ಲರೂ ಕೂಡ, ಮತದಾರರೆಲ್ಲರೂ ಕೂಡ ದೇಶದ ಸಲುವಾಗಿ, ಭಾರತದ ಸಲುವಾಗಿ, ದೇಶದ ಪ್ರಧಾನಮಂತ್ರಿ ಸಲುವಾಗಿ ಮತವನ್ನು ಹಾಕುವಂಥ ಕೆಲಸ ಮಾಡ್ತಾರೆ. ಈ ಸೋಲು ಗೆಲುವು ನಂದು ಅಲ್ಲ, ನಾನು ಆ ರೀತಿ ಭಾವಿಸೋದು ಕೂಡ ಇಲ್ಲ.
ಸರ್, ಈಗ ತಾವು ಈ ರೀತಿ ಹೇಳ್ತೀರಿ.
ಅವತ್ತು ಮೊನ್ನೆ ಕೂಡ ನಾವು ಪಾರ್ಟಿಯಲ್ಲಿ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಆಲ್ರೆಡಿ ಯಾವುದೇ ವಿಚಾರಗಳನ್ನು ಆಕಸ್ಮಿಕವಾಗಿ ಬಹಿರಂಗವಾಗಿ ಮಾತಾಡಬಾರದು.
ಆಲ್ರೆಡಿ ನಮ್ಮ ದಾವಣಗೆರೆಯಲ್ಲಿ ಸಿದ್ದೇಶಪ್ಪಣ್ಣನವರು ಆಲ್ರೆಡಿ ಲೋಕಸಭಾ ಸದಸ್ಯರಾಗಿ, ಕೇಂದ್ರದ ಮಾಜಿ ಮಂತ್ರಿಗಳಾಗಿ ಕೆಲಸ ಮಾಡಿದಂಥವ್ರು, ಅನೇಕ ಅನುಭವ ಇದ್ದಂಥ ವ್ಯಕ್ತಿಗಳು. ಯಾರೇ ಯಾರ ವಿಚಾರವಾಗಲಿ ಬಹಿರಂಗವಾಗಿ ಮಾತಾಡಬಾರ್ದು. ಮಾತಾಡಿದ ಮೇಲೆ ಆಕಸ್ಮಿಕವಾಗಿ ಪಾರ್ಟಿ ಅದನ್ನು ಕ್ರಮ ತೋರಿಸ್ಬೇಕು, ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕಂತೇಳಿ ಆಲ್ರೆಡಿ ಮೊನ್ನೆ ಯಡಿಯೂರಪ್ಪ ಅವ್ರ ಹತ್ರ, ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವ್ರ ಹತ್ರ ಮಾತಾಡೋಂಥ ಟೈಮಲ್ಲಿ ಇದ್ರ ಬಗ್ಗೆ ಕೂಡ ಉಲ್ಲೇಖನ ಮಾಡಿದ್ವಿ. ಯಾರು ಕೂಡ ಬಹಿರಂಗವಾಗಿ ಮಾತಾಡಬಾರ್ದು ಅನ್ನೋಂಥದ್ದು ನಂದು ಸ್ಪಷ್ಟವಾದಂಥ ನಿಲುವು.
ರಾಯಚೂರು ವಿಚಾರ ತಮ್ಮ ಗಮನಕ್ಕಿದೆಯಾ?
ಸಂಸದ ಅನಂತಕುಮಾರ್ ಸರ್, ಸಂಸದ ಅನಂತ್
ಗೊತ್ತಿಲ್ಲ.
ನಮ್ಮ ಭಾರತೀಯ ಜನತಾ ಪಾರ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಆಧಾರದ ಮೇಲೆ ಇವತ್ತು ಸರ್ಕಾರ ನಡೀತಾ ಇರುವಂಥದ್ದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ವಿಚಾರ ಬಂದಂಥ ಟೈಮಲ್ಲಿ ಇಡೀ ದೇಶದಲ್ಲಿದ್ದಂಥ ಪ್ರತಿಯೊಬ್ಬ ಮಾನವ, ಅದು ಯಾವುದೇ ಜಾತಿಗೆ ಸಂಬಂಧಪಟ್ಟಿರೋಂಥ ವ್ಯಕ್ತಿ ಆಗಿರ್ಬೋದು, ಭಗವದ್ಗೀತಾ, ರಾಮಾಯಣ ಎಷ್ಟು ಗೌರವವನ್ನು ಕೊಡ್ತೀವೋ ಅದೇ ರೀತಿಯಲ್ಲಿ ಸಂವಿಧಾನವನ್ನು ಗೌರವವನ್ನು ಕೊಡ್ತೀವಿ. ಆ ಸಂವಿಧಾನಕ್ಕೆ ಅದರ ಅನುಗುಣವಾಗಿ ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ನಡೆಸ್ತಾ ಇದ್ದಾರೆ ಅಂದ್ರೆಗಿನ ಅದು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಅವರು ಬರೆದಂಥ ಸಂವಿಧಾನ ಅನುಗುಣವಾಗಿ ಇವತ್ತು ನಮ್ಮ ಸರ್ಕಾರ ನಡೀತಾ ಇದೆ. ಆ ಅನುಗುಣವಾಗಿ ದೇಶದ ಪ್ರಧಾನಮಂತ್ರಿಗಳು ನಡ್ಕೊತಾ ಇದ್ದಾರೆ. ಬಹುಶಃ ಅನಂತಕುಮಾರ್ ಹೆಗಡೆ ಅವರು ನಿನ್ನೆ ಮೊನ್ನೆ ಹೇಳಿಕೆ ನೋಡಿದಂಥ ಟೈಮಲ್ಲಿ ಕೂಡ ಅವರು ಅದು ಹೇಳಿಕೆ ಯಾವ ಅರ್ಥದಲ್ಲಿ ಹೇಳಿದಾರೆ ಅಂದ್ರೆ ನಮ್ಗೆ ಗೊತ್ತಾಗಿಲ್ಲ. ನಮ್ಮ ಪಾರ್ಟಿ ಏನಿದೆ ಸ್ಪಷ್ಟಪಡಿಸಿದೆ ಆಲ್ರೆಡಿ. ಆ ಹೇಳಿಕೆ ಏನಿದೆ ಅವರು ವೈಯಕ್ತಿಕವಾದಂಥ ಹೇಳಿಕೆ, ಆ ವೈಯಕ್ತಿಕವಾದಂಥ ಹೇಳಿಕೆಗೆ ನಮಗೆ ಯಾವುದೇ ಸಂಬಂಧ ಇಲ್ಲ.
ಅಲ್ಲ, ಪಕ್ಷ ಕ್ಯಾನ್ಸಲ್
siddaramaiah
ಸರ್, ಈಗ
ಆಗುತ್ತಲ್ಲ ಸರ್,
ಅವರು
ಸಂಸದರ ಹೇಳಿಕೆಯನ್ನ
ಪಕ್ಷ
ಆ ವಿಶ್ವಾಸ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ನಮ್ದೇನ್ರಿ ಇವತ್ತು ಪಾರ್ಟಿಯಲ್ಲಿ 3 ಹೆಸರು ಹೋಗೋಂಥ ಟೈಮಲ್ಲಿ ಆಲ್ರೆಡಿ ಅದ್ರ ಜೊತೆಲಿ ನಮ್ಮ ಹೆಸರು ಕೂಡ ಹೋಗಿದೆ. ಆ ಹೈಕಮಾಂಡ್ ಇದೆ, ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂತಾರ. ಇದ್ರೆ ಕೆಲಸ ಮಾಡ್ತೀವಿ, ಇಲ್ಲಿದ್ರೆ ಕೂಡ ಕೆಲಸ ಮಾಡ್ತೀವಿ, ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ, ದೇಶದ ಸಲುವಾಗಿ ಕೆಲಸ ಮಾಡ್ತೀವಿ.
ಅಲ್ಲ, ಲೋಕಸಭೆಗೆ ರಾಮುಲು ಅವರ ಅನಿವಾರ್ಯತೆ ಇದೆಯಾ ಸರ್ ಈಗ?
ಅಲ್ಲ, ಅನಿವಾರ್ಯತೆ ಇದೇನಾ ಇಲ್ಲ ಅನ್ನೋಂಥದ್ದು ನನಗಂತೂ ಏನು ಗೊತ್ತಿಲ್ಲ. ಸದ್ಯಕ್ಕಂತೂ ಇವಾಗ ಆಲ್ರೆಡಿ 3 ಹೆಸರುಗಳು ಕಳಿಸುವಂಥ ಟೈಮಲ್ಲಿ ನಮ್ಮ ಹೆಸರುಗಳು ಕಳಿಸಿದಾರ. ಇವತ್ತು ಪಾರ್ಟಿ ತೀರ್ಮಾನ ತಗೊಂಡ್ರೆ ನಿಲ್ತೀವಿ, ಇಲ್ಲಿದ್ರೆ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ.
ಅಂತೆ ಸ್ಪಷ್ಟನೆ ಕೊಟ್ಟಿದ್ದಾರೆ siddaramaiah ಅವರು. ಅನಂತಕುಮಾರ್ ಹೆಗಡೆ ಅವರು ಹೇಳಿದ ರೀತಿನೇ ಆದ್ರೆ ರಾಜ್ಯದಲ್ಲಿ ರಕ್ತಪಾತ ಆಗ್ತದೆ ಅನ್ನೋ ಮಾತನ್ನು ಹೇಳಿದ್ದಾರೆ.
ನೋಡ್ರಿ, ಬಹುಶಃ ಈ congress ನವರು ಈ ಸಂವಿಧಾನ ವಿಚಾರ ಬಂದಂಥ ಯಾವಾಗ ಕೂಡ ಎಲ್ಲೋ ಒಂದು ಕಡೆ ಅದನ್ನ ದುರುಪಯೋಗ ಮಾಡ್ಕೊಂಡಂಥ ಕೆಲಸ ಇವತ್ತು congress ನಾಯಕರು ಮಾಡ್ತಾ ಇದ್ದಾರೆ.
ದೇಶದಲ್ಲಿ ರಕ್ತಪಾತ ಆಗ್ತದೆ
ಬಹುಶಃ ಸಂವಿಧಾನ ವಿಚಾರ ಬಂದಂಥ ಟೈಮಲ್ಲಿ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ರೀತಿಯಲ್ಲಿ ಇವತ್ತು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಅದು ಎಲ್ಲ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಎಲ್ಲವನ್ನು ಕೂಡ ಕಾರ್ಯರೂಪಕ್ಕೆ ತರುವಂಥ ಕೆಲಸ ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಮಾಡ್ತಾ ಇದ್ದಾರೆ.
ಇಂಥ ಹೇಳಿಕೆ ಡ್ಯಾಮೇಜ್ ಅಲ್ವಾ ಸರ್ ನಿಮ್ಗೆ?
ಬಹುಶಃ ಎಂಥ ಪರಿಸ್ಥಿತಿಯಲ್ಲಿ ಕೂಡ ಈ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಎಂಥ ಪರಿಸ್ಥಿತಿ ಬಂದರೆ ಕೂಡ, ಆಕಾಶ ಭೂಮಿ ಒಂದಾದರೆ ಕೂಡ ಸಂವಿಧಾನದಲ್ಲಿ ಒಂದು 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 ಶಬ್ದ ಕೂಡ, ಒಂದೊಂದು ಶಬ್ದ ಏನು ಉಲ್ಲೇಖನ ಮಾಡಿದೋ ಆ ಉಲ್ಲೇಖನ ಮಾಡಿದಂಥ ಯಾವುದೇ ಶಬ್ದವನ್ನು ಬದಲು ಮಾಡೋಂಥ ಪ್ರಶ್ನೆ ಇಲ್ಲ ಅಂತೇಳಿ ಬಹಳ
ಡ್ಯಾಮೇಜ್ ಆಗ್ತದೆ,
ಅಲ್ಲ ಸರ್, ಈ
ಸ್ಪಷ್ಟವಾಗಿ ದೇಶದ ಪ್ರಧಾನಮಂತ್ರಿಗಳಂತ.
ಡ್ಯಾಮೇಜ್ ಆಗ್ತದೆ
ಎಚ್ಚರಿಕೆ ಬಗ್ಗೆ ಏನ್ ಹೇಳ್ತೀರಿ?
ನೋಡ್ರಿ, ಅವರು siddaramaiah ನವರು ಅವರು ವೈಯಕ್ತಿಕವಾದಂಥ ವಿಚಾರ.
siddaramaiah ನವರ ರಕ್ತಪಾತ
ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ siddaramaiah ನವರು, ಈ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಸಂವಿಧಾನ ವಿಚಾರದಲ್ಲಿ ಸಂವಿಧಾನಕ್ಕೆ ಯಾವ ರೀತಿಯಲ್ಲಿ ಗೌರವವನ್ನು ಕೊಡ್ತಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿಯಲ್ಲಿ ಗೌರವವನ್ನು ಕೊಡ್ತಾ ಇದ್ರ, ಇವತ್ತು ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡೋಂಥ ಟೈಮಲ್ಲಿ ಇವ್ರು ಯಾವ ರೀತಿಯಲ್ಲಿ ನಡ್ಸ್ಕೊಂತ ಇದಾರೆ ಅಂತ ವಿಚಾರ ಬಂದಂಥ ಟೈಮಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ರಾಜ್ಯದ ಜನರು ದಿಕ್ತಪ್ಪಿಸಂಥ ಕೆಲಸ ಈ ವ್ಯಕ್ತಿಗಳು ಮಾಡ್ತಾ ಇರೋ ಕಾರಣ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಭಗವದ್ಗೀತೆಗೆ ಎಷ್ಟು ಗೌರವವನ್ನು ಕೊಡ್ತೋ ಅಷ್ಟೇ ಗೌರವವನ್ನು ಕೊಡೋಂಥ ಕೆಲಸ ನಾವು ಮಾಡ್ತೀವಿ.
ತಪ್ಪಲ್ಲ ಸರ್, ಇಂಥ ಹೇಳಿಕೆಗಳು ತಪ್ಪಲ್ವಾ?
ಸರ್,
ನಿಮ್ಗೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದಲ್ಲ ಸರ್.
ನೋಡ್ರಿ, ವೈಯಕ್ತಿಕ ಡ್ಯಾಮೇಜ್ ಆಗಲ್ಲ.
ಇಂಥ ಹೇಳಿಕೆಗಳು
ವೈಯಕ್ತಿಕವಾದಂಥ ಹೇಳಿಕೆಗಳಿಗೆ ನಮಗೆ ಯಾವುದೇ ಸಂಬಂಧ ಇಲ್ಲ. ನಮ್ಮ ಪಾರ್ಟಿ ಸ್ಪಷ್ಟವಾಗಿ ಹೇಳಿದೀವಿ, ಅದು ವೈಯಕ್ತಿಕವಾದಂಥ ಹೇಳಿಕೆಗಳು, ಆ ಹೇಳಿಕೆಗೆ ನಮಗೆ ಯಾವುದೇ ಸಂಬಂಧ ಇಲ್ಲ.
ಕಂಟ್ರೋಲ್ ಮಾಡ್ಬೋದಲ್ಲ ಸರ್ ಪಾರ್ಟಿಯವ್ರು ನೀವು ಅಂತ?
ಸರ್, ಈಗ ಕೊನೆಯದಾಗಿ ಸರ್, ಈಗ ಇವತ್ತು ಅಥವಾ ಇವತ್ತು ಸರ್, ಒಂದು ನಿಮಿಷ, ಕೊನೆಯದಾಗಿ ಸರ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.